ದೇಶಕ್ಕಾಗಿ ಒತ್ತಿರಿ ಬಟನ್.
ವೋಟ್ ಮಾಡಿದರೆ ನಮ್ಗೆ ಗವರ್ನರ್ ಚಲೋ ಸಿಗ್ತೈತಿ, ಫೆಸಿಲಿಟೀಸ್ ಚಲೋ ಆಕೈತಿ, ಟೆಕ್ನಾಲಜೀಸ್ ಇನ್ಕ್ರೀಸ್ಮೆಂಟ್ ಆಕೈತಿ, ಮತ್ತು ವಾಟರ್ ಸಪ್ಲೈ ಮತ್ತು ಕ್ಲೀನ್ನೆಸ್, ಎನ್ವೈರ್ಮೆಂಟ್ ಎಲ್ಲ ಚಲೋ ಆಗಿರ್ತೈತಿ. ಗವರ್ನರ್ ಚಲೋ ಇದ್ದರೆ, ವೋಟ್ ಮಾಡಿದರೆ. Vote is precious.
ನೀರಿನ ವ್ಯವಸ್ಥೆ ಎಲ್ಲ ಚಲೋ ಆಗುತ್ತೆ, ಮತ್ತು ಎಜುಕೇಷನು ಮತ್ತು ಎಲ್ಲ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಇಷ್ಟೇ ಹೇಳೋದಂದರೆ ಒಂದು ಓಟು ಒಂದು ಕಿಮ್ಮತ್ತಿದೆ, ಒಂದೊಂದು ಓಟಿಗೆ ಕಿಮ್ಮತ್ತಿದೆ. ಅದು ಹೇಗೆ ಒಂದು ರೂಪಾಯಿ ಕಾಯಿನಿಗೆ ಕಿಮ್ಮತ್ತಿದೆ, ಹಾಗೆ ಒಂದು ಓಟು ಓಟಿಗೆ ಕಿಮ್ಮತ್ತಿರುತ್ತೆ ಅಂತ ಚಲೋವನ್ನು ಚೂಸ್ ಮಾಡಿರಿ, ಒಳ್ಳೆಯದನ್ನು ಚೂಸ್ ಮಾಡಿರಿ, ವೋಟ್ ಮಾಡಿ ಅಂತ ಬಯಸ್ತೀನಿ.
ಮ್ಯಾನುಫ್ಯಾಕ್ಚರ್, ಇಂಡಸ್ಟ್ರಿಯಲ್ ವರ್ಕ್ ಮತ್ತು ಇದು ಪಾನಿ ಸಮಸ್ಯೆ ಐತೆ ಬೆಂಗಳೂರಿನಾಗಡೆ, ಅದು ಇದು ಚಲೋ ಆಗ್ತೈತೆ. ಮತ್ತು
ಇವಾಗ ರೋಡ್ ಕನ್ಸ್ಟ್ರಕ್ಷನ್ ಎಲ್ಲ ನೋಡ್ತೀವಲ್ಲ, ತುಂಬ ಲೈಕ್ ಏನಂತಾರೆ, ಅದು ಫುಲ್ ಕನ್ಸ್ಟ್ರಕ್ಷನ್ ಕರೆಕ್ಟಾಗಿ ಮಾಡಿರಲ್ಲ, ಅದಾಗ್ಬೋದು. ಅಥವಾ ಎಜುಕೇಷನ್ ಅದಕ್ಕೆ ಹೆಲ್ಪ್ ಆಗುತ್ತೆ ಸ್ಟೂಡೆಂಟ್ಸ್ಗೆ. ಸೊ when vote ಮಾಡೋದ್ರಿಂದ ಅದು ಬೆನಿಫಿಟ್ ಆಗ್ಬೋದು.
It will uh, help us to choose the right candidate for our country uh, so that uh, no illegal things take place and uh, no bribing and so on takes place.
Employment growth ಆಗುತ್ತೆ ಮತ್ತು ನಾವು ಸೆಲೆಕ್ಟ್ ಮಾಡಿದ್ರೆ ಕರೆಕ್ಟ್ ಎಂಪ್ಲಾಯ್ಮೆಂಟ್ ಇದಾಗುತ್ತೆ.
Every single vote plays a major role in every citizen's life. So it's a it's their duty and uh, their loyalty that how well they uh, try to choose their uh, leaders. So it is left up to the citizens.
ಜೀವಿಸಿ ಜೀವಿಸಲು ಬಿಡಿ ಅಂತ ಹೇಳ್ತಿದ್ರು, ಅದು ಒಂದು ಹಳೆ ಸ್ಲೋಗನ್ ಅಂತ ಹೇಳ್ಬೋದು. ಈಗ ಮತ ಚಲಾಯಿಸಿ ಮತ ಚಲಾಯಿಸಲು ಪ್ರೇರೇಪಿಸಿ ಅಂತ ಹೇಳಿ ನಾನು ಹೇಳ್ತೇನೆ. ಯಾಕಂದರೆ ಮತ ಚಲಾಯಿಸೋದು ಎಲ್ರದ್ದು ಜನ್ಮಸಿದ್ಧ ಹಕ್ಕು. ಎಲ್ರಿಗೂ ಪ್ರೇರೇಪಿಸಿ ನಿಮ್ಮ ಮತವನ್ನು ಚಲಾಯಿಸಿ, ನಿಮ್ಮ ಲೀಡರ್ನ ನೀವು ಸೆಲೆಕ್ಟ್ ಮಾಡಿ.
ಮತದಾನ ಅಂತ ಹೇಳ್ತಾರಲ್ಲ, ನನ್ನ ಪ್ರಕಾರ ಮತದಾನ ಅಂದರೆ ಬೇಕಾದರೆ ಮಾಡ್ಬೋದು, ಬೇಡಾದರೆ ಬಿಡ್ಬೋದು. ಅದನ್ನು ಆ್ಯಕ್ಚುಲಿ ನಾವು ಮತದಾನ ಅಂತ ಹೇಳೋದಕ್ಕೆ ನಾನು ಮತ ಚಲಾವಣೆ ಅಂತ ಹೇಳಿದರೆ ಜನರಿಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ. ಮಾಡಲೇಬೇಕಾದಂಥ ಕರ್ತವ್ಯ ಅದು, ಯಾರ ಮೇಲೆ ಉಪಕಾರ ಮಾಡ್ತಾ ಇಲ್ಲ ನಾವು, ನಮ್ಮ ಮಾಡಲೇಬೇಕಾದಂಥ ಕರ್ತವ್ಯ ಎಲ್ಲರೂ ಮಾಡಬೇಕು. It is important. ಇಲ್ಲಾಂದರೆ ಕುತ್ಕೊಂಡು ಮನೇಲಿ ಕುತ್ಕೊಂಡು ಅವ್ರು ಹೀಗೆ ಇವ್ರು ಹೀಗೆ ಅನ್ನೋದ್ರಲ್ಲಿ ಏನೂ ಅರ್ಥ ಇಲ್ಲ. ಅಧಿಕಾರ ಸರಿಯಾದ ವ್ಯಕ್ತಿಯಲ್ಲಿ ಕೈಯಲ್ಲಿ ಕೊಡೋದು ನಮ್ಮ ಕರ್ತವ್ಯ. ನಾವು ಅದನ್ನು ಮಾಡಿದರೆ things are better. That is my opinion.
Vote ಮಾಡೋದು ಇಂಪಾರ್ಟೆಂಟ್ ಅನ್ನೋಕ್ಕಿಂತ ನಮ್ಮದು ಜವಾಬ್ದಾರಿ ಅಂತ ನಾವು ತಿಳ್ಕೊಬೇಕು ಸರ್. ಯಾಕಂದರೆ ಪ್ರತಿಯೊಬ್ಬರು ಪ್ರಜೆಗಳು ಎಲ್ಲರೂ ತಮ್ಮ ಕರ್ತವ್ಯ ಪಾಲನೆ ಮಾಡಬೇಕಿದು ಜವಾಬ್ದಾರಿ ಅಂತಲೇ ಹೋಗಬೇಕು. ಇದು ಯಾರಿಗೂ ಮ್ಯಾ ತಾವು ತಿಳ್ಕೊಂಡೇ ಹೋಗಬೇಕು ಅಷ್ಟೇ sir.
So May seventh miss ಮಾಡದೆ ನೀವು ಕೂಡ ವೋಟ್ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.